ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಬೇಡ್ತಿ ವರದಾ ಹಾಗೂ ಅಘನಾಶಿನಿ ವೇದಾವತಿ ನದಿ ತಿರುವು ಯೋಜನೆಗಳಿಗೆ ವಿರೋಧ ವ್ಯಕ್ತವಾಗುತ್ತಿರುವ ನಡುವೆ ಪಶ್ಚಿಮ ಘಟ್ಟ ನದಿ ಕಣಿವೆಗಳ ಸಂರಕ್ಷಣೆ ಮತ್ತು ಬೃಹತ್ ಯೋಜನೆಗಳ ಪರಿಣಾಮದ ವಿಷಯವಾಗಿ ನವೆಂಬರ್ 23ರಂದು ಶಿರಸಿಯ TSS ಸಭಾಂಗಣದಲ್ಲಿ ರಾಜ್ಯಮಟ್ಟದ ವಿಚಾರ ಸಂಕಿರಣ ನಡೆಯಲಿದೆ. ಈ ಕುರಿತು ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಪ್ರಮುಖರು ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ TSS ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ನದಿ ತಿರುವು ಯೋಜನೆ ವಿರೋಧಿಸಿ ಜಿಲ್ಲೆಯಾದ್ಯಂತ ಧ್ವನಿ ಹೊರಹೊಮ್ಮಬೇಕಿದೆ, ಸಂಘಟಿತರಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದರು.
ಈಗಾಗಲೇ ಸಾಕಷ್ಟು ತಮಗೆಲ್ಲರಿಗೂ ಗೊತ್ತಿದ್ದಂಥದ್ದೇ ವಿಷಯ. ಬೇಡ್ತಿ ಮತ್ತು ವರದಾ ನದಿಯನ್ನು ಕೂಡಿಸುವಂತಹದ್ದು, ಅಘನಾಶಿನಿ ಮತ್ತು ವೇದಾವತಿಯನ್ನು ಕೂಡಿಸುವಂತಹದ್ದು ಸರ್ಕಾರದ ಈ ನಿಲುವಿಗೆ ನಮ್ಮ ಬಲವಾದ ಒಂದು ವಿರೋಧ. ಬಲವಾದ ವಿರೋಧ ಅಂದರೆ ಅರ್ಥ ವೈಜ್ಞಾನಿಕವಾಗಿ ಮತ್ತು ನಮ್ಮ ಧಾರಣಾ ಸಾಮರ್ಥ್ಯವನ್ನು ಅಳೆದು ತೂಗಿ ವೈಜ್ಞಾನಿಕವಾಗಿ ನಮಗೆ ಏಕೆ ಬೇಡ ಹೇಳುವಂಥದ್ದನ್ನು ಸರ್ಕಾರಕ್ಕೆ ಮುಟ್ಟಿಸುವಂತಹ ಒಂದು ಕೂಗು ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ 23ನೇ ತಾರೀಕಿಗೆ ಯಾವ್ಯಾವ ಕಾರ್ಯಕ್ರಮ ಹೇಗೆ ನಡೀತದೆ, ಮುಂದಿನ ದಿನದಲ್ಲಿ ಹೇಗೆ ಕಾರ್ಯಕ್ರಮ ನಡೀತದೆ ಹೇಳುವಂಥದ್ದು ನಮ್ಮ ಕೊಳ್ಳ ಸಮಿತಿಯ ಅಧ್ಯಕ್ಷರಾದಂತಹ ಅನಂತ ಹೆಗಡೆ ಅಶೀಸ್ ಅವರು ಅದಕ್ಕೆ ವಿವರವಾಗಿ ಹೇಳಲಿಕ್ಕಿದ್ದಾರೆ. ಹಾಗಾಗಿ ಹೆಚ್ಚಿನ ಸಮಯವನ್ನು ಅವರಿಗೆ ಬಿಟ್ಟು ನಾನು ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಕೋರುವುದರೊಂದಿಗೆ ಅವತ್ತಿನ ಮುಖ್ಯವಾಗಿ ವಿಜ್ಞಾನಿಗಳು ಹಾಗೂ ಅಲ್ಲಿ ಬರ್ತಕ್ಕಂಥ ಈ ಕೊಳ್ಳ ಸಮಿತಿಯ ಪಾಲ್ಗೊಳ್ಳುವಂತಹ ಕಾರ್ಯಕರ್ತರನ್ನು ಎಲ್ಲರನ್ನೂ ಆಹ್ವಾನಿಸಬೇಕು. 23ನೇ ತಾರೀಕು ಬೆಳಿಗ್ಗೆಯಿಂದ ಸಂಜೆ ಮಟ್ಟ ಇದರ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ಇಟ್ಟುಕೊಂಡು ನಮ್ಮ ಅವತ್ತಿನ ಸಭೆಯೊಳಗೆ ಸರಿಯಾದ ಒಂದು ನಿಲುವು ಚಿಮ್ಮಬೇಕು. ಇದು ಇಡೀ ನಮ್ಮ ಜಿಲ್ಲೆಯಾದ್ಯಂತ ಇದರ ವಿರೋಧದ ಇದು ಎಲ್ಲರಿಗೂ ಒಂದು ಚಿಮ್ಮಬೇಕು ಹೇಳುವಂಥದ್ದನ್ನು ಆಶಯ ಇಟ್ಟುಕೊಂಡು.
ಇನ್ನು ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಅನಂತ ಹೆಗಡೆ ಅಶೀಸರ ಮಾತನಾಡಿ, ಜಿಲ್ಲೆಯು ಬೃಹತ್ ಯೋಜನೆಯ ಧಾರಣಾ ಸಾಮರ್ಥ್ಯ ಇಲ್ಲದಿದ್ದರೂ ನದಿ ತಿರುವು ಯೋಜನೆ ಮುನ್ನೆಲೆಗೆ ಬರ್ತಾ ಇದೆ. ಈ ಬಗ್ಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗಮನ ಸೆಳೆಯಲು ಜನಾಂದೋಲನ ರೂಪುಗೊಳ್ಳಬೇಕು ಎಂದು ಕರೆ ನೀಡಿದರು. ಇನ್ನು ನವೆಂಬರ್ 23ರಂದು ಶಿರಸಿಯ TSS ಸಭಾಂಗಣದಲ್ಲಿ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ನಡೆಯಲಿದೆ. ಸ್ವರ್ಣವಲ್ಲಿಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಗಳ
ನಿಮಗೆ ಗೊತ್ತಿದೆ, ನಾವು 2024ರಲ್ಲಿ ರಾಘವೇಂದ್ರ ಮಠದಲ್ಲಿ ರಾಜ್ಯ ಸುಸ್ಥಿರ ಅಭಿವೃದ್ಧಿ ಮಲೆನಾಡು ಪಶ್ಚಿಮ ಘಟ್ಟದ ಒಂದು ಸಮ್ಮೇಳನವನ್ನು ನಡೆಸಿದ್ದೀವಿ, ತಾವೆಲ್ಲ ಪಾಲ್ಗೊಂಡಿದ್ದೀವಿ. ಸೊ ನಾವು ನಮಗೆ ಪುನಃ ಪುನಃ ನಮ್ಗೆ ಏನು ಬೇಕು ಏನು ಬೇಡ ಹೇಳೋದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ ಸರ್ಕಾರದ ಮುಂದೆ, ಜನತೆ ಮುಂದೆ. ಆದರೂ ಕೂಡ ಪಶ್ಚಿಮ ಘಟ್ಟದ ಮೇಲೆ ಬಹಳ ದೊಡ್ಡ ಪ್ರಹಾರ ಆಗ್ತಾ ಇದೆ. ಕಳೆದ ಈ ಒಂದು ವರ್ಷದ ಈಚೆಗೆ ಇದು ಬಹಳ ಜಾಸ್ತಿ ಆಯಿತು. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ, ಶರಾವತಿ ಕಣಿವೆ ಹೋರಾಟ ಇವತ್ತು ದೇಶ ಮಟ್ಟಕ್ಕೆ ಹೋಗಿ ಮುಟ್ಟಿದೆ. ಅದಕ್ಕೆ ತಾತ್ಕಾಲಿಕವಾಗಿ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಮಿನಿಸ್ಟ್ರಿ ಅವರು ತಡೆಯನ್ನು ಕೊಟ್ಟಿದ್ದಾರೆ. ಜೊತೆ ಜೊತೆಗೆ ನಮಗೆ ಹಲವಾರು ಈ ಬೇಡ್ತಿ ಅಘನಾಶಿನಿ ಸೇರಿದಂತೆ ದೊಡ್ಡ ದೊಡ್ಡ ಇಶ್ಯೂಸ್ಗಳು ಮತ್ತೆ ಮತ್ತೆ ಬರ್ತಾ ಇದೆ. ನಾವು ಹೇಳ್ತಾನೆ ಇದ್ದೀವಿ, ಇಲ್ಲಿ ಲ್ಯಾಂಡ್ ಸ್ಲೈಡ್ ಹೆಚ್ಚಾಗ್ತಾ ಇದೆ, ಕ್ಯಾರಿಂಗ್ ಕೆಪಾಸಿಟಿ ಸ್ಟಡಿ ಮುಗಿದು ಅವರು ರಿಪೋರ್ಟ್ ಕೊಟ್ಟಿದ್ದಾರೆ ನಮಗೆ 2014ರಲ್ಲೇ ಕೊಟ್ಟಿದ್ದಾರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು. ಇಲ್ಲಿ ಮತ್ತಷ್ಟು ದೊಡ್ಡ ದೊಡ್ಡ ಯೋಜನೆಗಳು ಬೇಡ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಆದರೂ ಕೂಡ ನಾವು ಗಣೇಶ್ ಪಾಲಲ್ಲಿ ಹೋರಾಟ ನಡೆಸಿದ ತಮ್ಮೆಲ್ಲರಿಗೆ ಗೊತ್ತಿದೆ. 2022ರಲ್ಲಿ ಬೇಡ್ತಿ ವರದಾದ ಬಗ್ಗೆ ಮಂಚಿಕೆಯಲ್ಲಿ ದೊಡ್ಡ ಸಮಾವೇಶ ಆಯಿತು. ಅದರ ನಂತರ ಹೇಗೋ ಮತ್ತೆ ನಮ್ಮ ಜಿಲ್ಲೆ ಒಂದು ಉಳಿವಿಗಾಗಿ ಹೋರಾಟ ಬಹಳ ದೊಡ್ಡದಾಗಿ ನಡೆದು ಅದು ನಿಂತ್ಕೊಂತು. ಈಗ ಪುನಃ ಈ ಒಂದು ಇಶ್ಯೂಸ್, ಇದು ಕೇವಲ ನಾನು ಬೇಡ್ತಿ ಅಘನಾಶಿನಿ ಎರಡೇ ವಿಷಯ ಅಂತಲ್ಲ, ಇಡೀ ಪಶ್ಚಿಮ ಘಟ್ಟದ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ಆ ಒಂದು ಏನು ಎತ್ತಿನ ಹೊಳೆದು ಬಹಳ ದೊಡ್ಡದಾದಂತಹ ಇದು ಅವಘಡಗಳು ನಮಗೆ ಗೊತ್ತಿರುವಂಥದ್ದು. ಅಂಥದ್ರಲ್ಲಿ ಮತ್ತೆ ಮತ್ತೆ ನದಿ ತಿರುವು ಯೋಜನೆಗಳ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ನಿಮಗೆ ಸಾಕಷ್ಟು ನಮ್ಮ ಸಭೆಗಳ ವರದಿಗಳನ್ನು ನೀವು ಪ್ರಕಟಿಸಿದಿರಿ, ಸಾಕಷ್ಟು ಇದನ್ನು ರಾಜ್ಯ ಮಟ್ಟಕ್ಕೆ ತೆಗೆದುಕೊಂಡು ಮುಟ್ಟಿದೆ, ಈ ಸುದ್ದಿಯನ್ನು ಮುಟ್ಟಿಸಿದಿರಿ. ಇಲ್ಲಿ ಅವರು ಡಾಕ್ಟರ್ TV Ramachandra ಅವರು ಮತ್ತು ಪೂಜ್ಯ ಸ್ವರ್ಣವಲ್ಲಿ ಸ್ವಾಮೀಜಿಯವರ ಉದ್ಘಾಟನೆ ನಂತರ ಡಾಕ್ಟರ್ TV Ramachandra ಅವರು, ಡಾಕ್ಟರ್ ರಾಜೇಂದ್ರ ಪೋದ್ದಾರ್ ಅವರು, ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಅವರು, ಇವರು ಮೂರು ಜನ
ಹಲವಾರು ವರ್ಷಗಳಿಂದ ಈ ದಿಶೆಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಕೊಳ್ಳ ಸಂರಕ್ಷಣಾ ಸಮಿತಿ ವತಿಯಿಂದ. ಅದಕ್ಕೆ ನಮಗೆ ಮಾರ್ಗದರ್ಶಕರು ನಮ್ಮ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪೀಠಾಧೀಶ ಆಗಿರ್ತಕ್ಕಂತಹ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು. ಅವರ ನಿರ್ದೇಶನದ ಪ್ರಕಾರ ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಜನಜಾಗೃತಿ ಸಭೆ ಅಂತ ಮಂಚಿಕೆರೆ, ಸಹಸ್ರಲಿಂಗ, ವಾನಳ್ಳಿ ಹಾಗೂ ಸಿದ್ದಾಪುರ ತಾಲೂಕು ಹೆಗ್ಗರಣೆಯಲ್ಲಿ ಕೂಡ ಸಮಾವೇಶವನ್ನು ಮಾಡಿಯಾಗಿದೆ.
ಮುಂದಿನ ಹಂತವಾಗಿ ಈ ಒಂದು ವೈಜ್ಞಾನಿಕವಾಗಿರ್ತಕ್ಕಂತಹ ಒಂದು ಈ ವಿಚಾರ ಸಂಕಿರಣ ಇಟ್ಕೊಂಡಿದ್ದೇವೆ. ಇನ್ನು ಮುಂದೆ ಜನವರಿ ತಿಂಗಳಲ್ಲಿ ಬೃಹತ್ ಸಮಾವೇಶ ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಕೂಡ ಇಟ್ಕೊಂಡಿದ್ದೇವೆ. ಯಾಕೆಂದರೆ ಮುಂದಿನ ತಲೆಮಾರಿಗೆ, ಯಾಕೆಂದರೆ ಇರುವುದು ನಮಗೆ ಒಂದೇ ಭೂಮಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜಲ ನೆಲವನ್ನು ಉಳಿಸಿಕೊಳ್ಳಬೇಕು ಅಂತ ದೃಷ್ಟಿಯಿಂದ ಈ ಹೋರಾಟವನ್ನು ಮಾಡುವುದು ನಮಗೆ ಅನಿವಾರ್ಯವಾಗಿದೆ. ಆ ದೃಷ್ಟಿಯಿಂದ ಈ ಒಂದು ದಿಶೆಯಲ್ಲಿ ಈ ಸಮಿತಿ ಹಾಗೂ ಇನ್ನಿತರ ಸಹಕಾರಿ ಸಂಘಗಳ ಪ್ರತಿನಿಧಿಗಳು ಹಾಗೂ ಬೇರೆ ಬೇರೆ ಸಂಘ ಸಂಸ್ಥೆಗಳು ಇದಕ್ಕೆ ಕೈಗೂಡಿಸಿದ್ದಾರೆ. ಆ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇನ್ನು ಅಷ್ಟೇ ಅಲ್ಲದೆ ಈ ಹೋರಾಟದ ಒಡನೆ ಈ ಒಂದು ವೈಜ್ಞಾನಿಕ ವಿಚಾರ ಸಂಕಿರಣವನ್ನು ಮಾಡಿ ಸರ್ಕಾರಕ್ಕೆ ನಮ್ಮ ಅಹವಾಲನ್ನು ಸಲ್ಲಿಸುವಂತಹದ್ದು. ಈಗಾಗಲೇ ನಾವು ಜನಪ್ರತಿನಿಧಿಗಳೊಂದಿಗೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಮ್ಮ ವಿರೋಧವನ್ನು ನಾವು ವ್ಯಕ್ತಪಡಿಸಿ ಬಂದಿದ್ದೇವೆ. ಹಾಗೂ ಸರ್ಕಾರಕ್ಕೂ ಕೂಡ ನಾವು ಇದೇ ರೀತಿಯಾಗಿರ್ತಕ್ಕಂಥ ವೈಜ್ಞಾನಿಕ ಸಮಾವೇಶವನ್ನು ಮಾಡಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ ನಾವು ಭಿನ್ನವನ್ನು ಮಾಡಿಕೊಂಡಿದ್ದೇವೆ.